ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶಿವ ಜಯಂತಿಯಂದು ತಾವು ಬಹಳ ವಿಜೃಂಭಣೆಯಿಂದ ನಿರಾಕಾರ ತಂದೆಯ ಚರಿತ್ರೆಯನ್ನು ಎಲ್ಲರಿಗೂ ತಿಳಿಸಿರಿ. ಈ ಶಿವ ಜಯಂತಿಯೇ ವಜ್ರ ಸಮಾನ ಜಯಂತಿಯಾಗಿದೆ. ಪ್ರಶ್ನೆ: ತಾವು ಬ್ರಾಹ್ಮಣರ ಸತ್ಯ ದೀಪಾವಳಿ ಯಾವಾಗ ಮತ್ತು ಹೇಗೆ ಆಚರಿಸಲಾಗುವುದು? ಉತ್ತರ: ವಾಸ್ತವದಲ್ಲಿ ಶಿವಜಯಂತಿಯೇ ತಮಗಾಗಿ ಸತ್ಯ ಸತ್ಯ ದೀಪಾವಳಿಯಾಗಿದೆ. ಏಕೆಂದರೆ ಶಿವತಂದೆ ಬಂದು ತಾವು ಆತ್ಮರೂಪಿ ದೀಪವನ್ನು ಬೆಳಗಿಸುತ್ತಾರೆ. ಪ್ರತಿಯೊಂದು ಮನೆಯ ದೀಪ ಬೆಳಗುವುದು ಅಂದರೆ ಅರ್ಥ ಆತ್ಮನ ಜ್ಯೋತಿ ಜಾಗೃತವಾಗುವುದು. ಅವರು ಸ್ಥೂಲ ದೀಪವನ್ನು ಬೆಳಗಿಸುತ್ತಾರೆ, ಆದರೆ ನಿಮ್ಮ ಸತ್ಯ ದೀಪಕ ಶಿವ ತಂದೆಯೇ ಬರುವುದರಿಂದ ಜಾಗೃತವಾಗುವುದು. ಆದ್ದರಿಂದ ತಾವು ಚೆನ್ನಾಗಿ ವಿಜೃಂಭಣೆಯಿಂದ ಶಿವ ಜಯಂತಿಯನ್ನು ಆಚರಿಸಿರಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಶಿವ ಜಯಂತಿಯನ್ನು ಆಚರಿಸುತ್ತೀರಾ ಮತ್ತು ಭಾರತದಲ್ಲಿಯೇ ಶಿವ ಜಯಂತಿಯನ್ನು ಆಚರಿಸಲಾಗುವುದು. ಜಯಂತಿ ಒಬ್ಬರದು ಆಚರಿಸಲಾಗುವುದು. ಆ ತಂದೆಗೆ ಮತ್ತೆ ಸರ್ವವ್ಯಾಪಿ ಎಂದು ಹೇಳಿದ್ದಾರೆ. ಈಗ ಸರ್ವವ್ಯಾಪಿಯ ಜಯಂತಿಯನ್ನ ಆಚರಿಸಲಾಗುವುದಿಲ್ಲ. ಜಯಂತಿ ಯಾವಾಗ ಆಚರಿಸಲಾಗುವುದು? ಯಾವಾಗ ಗರ್ಭದಿಂದ ಹೊರಗೆ ಬರುತ್ತಾರೆ? ಶಿವ ಜಯಂತಿಯನ್ನು ಅವಶ್ಯವಾಗಿ ಆಚರಿಸಲಾಗುವುದು. ಆರ್ಯ ಸಮಾಜದವರು ಆಚರಿಸುತ್ತಾರೆ. ಈಗ ತಾವು ಆಚರಿಸುತ್ತೀರಾ? ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಬತ್ತೆಂಟನೇ ಶಿವ ಜಯಂತಿ, ಅಂದರೆ ಎಂಬತ್ತೆಂಟು ವರ್ಷಗಳಾಗಿದೆ ಜಯಂತಿಯಾಗಿ. ಅಂದರೆ ಬಾಬ್ರೂರು ಇಲ್ಲಿ ಬಂದು ಜನ್ಮ ದಿನವಂತೂ ಎಲ್ಲರಿಗೂ ನೆನಪಿರತ್ತೆ, ಇಂತಹವರು ಈ ದಿನದಂದು ಗರ್ಭದಿಂದ ಹೊರಗೆ ಬಂದರೆಂದು. ಈಗ ಶಿವತಂದೆಯ ಜಯಂತಿ ಎಂಬತ್ತೆಂಟನೇ ಜಯಂತಿಯನ್ನು ಆಚರಿಸುತ್ತಿದ್ದೀರಾ. ಅವರಾಗಿದ್ದಾರೆ ನಿರಾಕಾರ. ಅವರ ಜಯಂತಿ ಹೇಗೆ ಆಗಲು ಸಾಧ್ಯ? ಇಷ್ಟು ದೊಡ್ಡ ದೊಡ್ಡ ಮನುಷ್ಯರ ಬಳಿ ನಿಮಂತ್ರಣ ಕಾರ್ಡ್ಗಳು ಹೋಗುತ್ತೆ. ಕೆಲವರಿಗೆ ಕೇಳಬೇಕಾಗತ್ತೆ ಜಯಂತಿ ಹೇಗೆ ಆಚರಿಸಲಾಗುವುದು ಎಂದು. ಭಗವಂತನ ಜನ್ಮ ಹೇಗಾಯಿತು, ಯಾವಾಗ ಬಂದರು, ಮತ್ತೆ ಅವರ ಶರೀರದ ಹೆಸರು ಏನಿಡಲಾಗಿದೆ. ಆದರೆ ಯಾವ ರೀತಿ ಕಲ್ಲು ಬುದ್ಧಿ ಉಳ್ಳವರಿದ್ದಾರೆ ಎಂದರೆ ಅವರು ಎಂದಿಗೂ ಇದನ್ನು ಕೇಳುವುದೂ ಇಲ್ಲ. ನೀವು ಅವರಿಗೆ ತಿಳಿಸಬಹುದು, ಶಿವ ತಂದೆ ನಿರಾಕಾರ ಆಗಿದ್ದಾರೆ, ಅವರ ಹೆಸರು ಶಿವ ಆಗಿದೆ, ತಾವು ಸಾಲಿಗ್ರಾಮಗಳು ಮಕ್ಕಳಾಗಿದ್ದೀರಾ. ತಮಗೆ ಗೊತ್ತಿದೆ ಈ ಶರೀರದಲ್ಲಿ ಸಾಲಿಗ್ರಾಮ ಆತ್ಮವಿದೆ, ಹೆಸರು ಶರೀರಕ್ಕೆ ಇಡಲಾಗುವುದು. ತಂದೆಯಾಗಿದ್ದಾರೆ ಪರಮಾತ್ಮ ಶಿವ. ಈಗ ತಾವು ಎಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡುತ್ತೀರಾ? ದಿನ ಪ್ರತಿದಿನ ತಾವು ವಿಜೃಂಭಣೆಯಿಂದ ತಿಳಿಸುತ್ತಿರುತ್ತೀರಾ. ಯಾವಾಗ ಶಿವ ತಂದೆ ಬ್ರಹ್ಮರವರ ಶರೀರದಲ್ಲಿ ಪ್ರವೇಶವಾದರು ಅವರ ಜಯಂತಿಯನ್ನು ಆಚರಿಸಲಾಗುವುದು. ಅವರ ತಿಥಿ ತಾರೀಕು ಯಾವುದೂ ಇಲ್ಲ. ಹೇಳ್ತಾರೆ ಬಾಬ್ರೂರು, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ, ಆದರೆ ಯಾವಾಗ ಯಾವ ಗಳಿಗೆ ಅದನ್ನು ತಿಳಿಸುವುದಿಲ್ಲ. ತಿಥಿ ತಾರೀಕು ದಿನ ಅದೆಲ್ಲ ಹೇಳಿದರೆ ಹೇಳುತ್ತಾರೆ, ಓ ಇಂತಹ ದಿನವ ಇಂತಹ ತಾರೀಕ ಎಂದು. ಜನ್ಮಪತ್ರಿಯಂತೂ ಇವರದು ಇರುವುದಿಲ್ಲ. ವಾಸ್ತವದಲ್ಲಿ ಜನ್ಮಪತ್ರಿಯಂತೂ ಎಲ್ಲರಿಗಿಂತ ಶ್ರೇಷ್ಠ ತಂದೆಯದಾಗಿದೆ. ಕರ್ತವ್ಯವೂ ಕೂಡ ತಂದೆಯದು ಶ್ರೇಷ್ಠವಾಗಿದೆ. ಹೇಳ್ತಾರೆ ಪ್ರಭು ನಿಮ್ಮ ಮಹಿಮೆ ಅಪರಮಪಾರವಾಗಿದೆ ಎಂದು. ಅವಶ್ಯವಾಗಿ ಆ ರೀತಿ ಏನಾದರೂ ಮಾಡಿರಬಹುದು ಅಲ್ವಾ? ಮಹಿಮೆಯಂತೂ ಅನೇಕರದು ಗಾಯ ಗಾಯನ ಮಾಡಲಾಗತ್ತೆ. ನೆಹರು, ಗಾಂಧಿ ಎಲ್ಲರ ಮಹಿಮೆ ಮಾಡುತ್ತಾರೆ. ಇವರ ಮಹಿಮೆಯನ್ನು ಯಾರು ಹೇಳುವುದಿಲ್ಲ. ತಾವು ತಿಳಿಸುತ್ತೀರಾ ಶಿವ ತಂದೆ ಜ್ಞಾನಸಾಗರ ಶಾಂತಿಯ ಸಾಗರವಾಗಿದ್ದಾರೆ, ಅವರಂತೂ ಒಬ್ಬರೇ ಆಗಿದ್ದಾರೆ. ನಂತರ ಅವರಿಗೆ ಸರ್ವವ್ಯಾಪಿ ಎಂದು ಹೇಗೆ ಹೇಳುವುದು? ಆದರೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ಮತ್ತೆ ತಾವು ತಿಳಿಸುತ್ತೀರಾ, ಮತ್ತೆ ಆಚರಿಸುತ್ತೀರಾ, ಆದರೆ ಕೇಳುವ ಸಾಹಸ ಯಾರೂ ಮಾಡುವುದಿಲ್ಲ. ಇಲ್ಲವೆಂದರೆ ಕೇಳಬೇಕು ಅಲ್ವಾ? ಶಿವ ಜಯಂತಿ ಆಚರಿಸಲಾಗುವುದು, ಮಹಿಮೆ ಮಾಡಲಾಗುವುದು ಅಂದಾಗ ಅವಶ್ಯವಾಗಿ ತಂದೆ ಆ ರೀತಿ ಏನು ಕರ್ಮ ಮಾಡಿದ್ದಾರೆ, ಯಾವಾಗ ಇದ್ದು ಹೋಗಿದ್ದಾರೆ. ಬಹಳಷ್ಟು ಭಕ್ತರಿದ್ದಾರೆ. ಒಂದು ವೇಳೆ ಸರ್ಕಾರವೂ ಸಹ ಒಪ್ಪಲಿಲ್ಲವೆಂದರೆ ಭಕ್ತರು, ಸಾಧುಗಳು, ಗುರುಗಳ ಸ್ಟಾಂಪು ಮಾಡ್ತಾ ಇರಲಿಲ್ಲ. ಹೇಗೆ ಸರ್ಕಾರವಿದೆ ಹಾಗೆ ಪ್ರಜೆಗಳು ಇದ್ದಾರೆ. ಈಗ ತಾವು ಮಕ್ಕಳಿಗೆ ತಂದೆಯ ಜೀವನ ಚರಿತ್ರೆಯ ಬಗ್ಗೆ ಗೊತ್ತಿದೆ. ತಾವು ಎಷ್ಟು ನಶೆಯಿಂದ ಇರುತ್ತೀರಾ ಅಷ್ಟು ಅನ್ಯರು ಇರಲು ಸಾಧ್ಯವಿಲ್ಲ. ತಾವೇ ಹೇಳುತ್ತೀರಾ ಶಿವ ಜಯಂತಿ ವಜ್ರ ಸಮಾನವಾದ ಜಯಂತಿಯಾಗಿದೆ. ಬಾಕಿ ಎಲ್ಲರ ಜಯಂತಿಗಳು ಕವಡೆಗಳ ಸಮಾನವಾಗಿದೆ. ತಂದೆಯೇ ಬಂದು ಕವಡೆಗಳನ್ನು ವಜ್ರದ ಸಮಾನ ಮಾಡುತ್ತಾರೆ. ಶ್ರೀಕೃಷ್ಣನೂ ಸಹ ತಂದೆಯ ಮೂಲಕ ಇಷ್ಟು ಶ್ರೇಷ್ಠರಾಗಿದ್ದಾರೆ. ಆದ್ದರಿಂದ ಅವರ ಜನ್ಮ ವಜ್ರ ಸಮಾನವಾಗಿದೆ. ಮೊದಲು ಕವಡೆಯ ಸಮಾನವಾಗಿತ್ತು, ಅನಂತರ ವಜ್ರದ ಸಮಾನ ಬಾಬರವರೇ ಮಾಡಿದರು. ಈ ಮಾತುಗಳು ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಅವರಿಗೆ ಈ ರೀತಿ ವಿಶ್ವದ ರಾಜಕುಮಾರನನ್ನಾಗಿ ಮಾಡಿದವರು ಯಾರು? ಇದನ್ನಂತೂ ತಾವು ತಿಳಿಸಬೇಕು. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತೀರಾ? ಮಗುವಂತೂ ತಾಯಿಯ ಗರ್ಭದಿಂದಲೇ ಹೊರಗೆ ಬರುವುದು, ಮತ್ತೆ ಅವರನ್ನು ಮಂಕರಿಯಲ್ಲಿ ತೆಗೆದುಕೊಂಡು ಹೋದರು ಎಂದು ತೋರಿಸ್ತಾರೆ. ಈಗ ಕೃಷ್ಣ ಅಂತೂ ವಿಶ್ವದ ರಾಜಕುಮಾರ ಆಗಿದ್ದರು, ಮತ್ತೆ ಅವರಿಗೆ ಭಯ ಯಾರ ಭಯ?
ಅಲ್ಲಿ ಕಂಸ ಯಾರು ಇರುವುದಿಲ್ಲ. ಸತ್ಯಯುಗದಲ್ಲಿ ಕಂಸ ಎಲ್ಲಿಂದ ಬರ್ತಾರೆ? ಈ ಎಲ್ಲ ಮಾತುಗಳು ಶಾಸ್ತ್ರಗಳಲ್ಲಿ ಬರೆದಿದ್ದಾರೆ. ಈಗ ತಾವು ಒಳ್ಳೆಯ ರೀತಿ ತಿಳಿಸಬೇಕು. ತಿಳಿಸುವ ಯುಕ್ತಿಗಳಂತೂ ಬಹಳ ಚೆನ್ನಾಗಿ ಇರಬೇಕು. ಎಲ್ಲರೂ ಒಂದೇ ಸಮಾನ ವಿದ್ಯಾಭ್ಯಾಸ ಮಾಡಲು ಸಾಧ್ಯವಿಲ್ಲ. ಯುಕ್ತಿಯುಕ್ತವಾಗಿ ತಿಳಿಸದೇ ಇರುವುದರಿಂದ ಮತ್ತಷ್ಟು ಡಿಸ್ಸರ್ವಿಸ್ ಆಗತ್ತೆ. ಈಗ ಶಿವ ಜಯಂತಿಯನ್ನು ಆಚರಿಸಲಾಗುವುದು ಅಂದಾಗ ಅವಶ್ಯವಾಗಿ ಶಿವ ತಂದೆಯ ಮಹಿಮೆ ಮಾಡಲಾಗುವುದು. ಗಾಂಧಿ ಜಯಂತಿಯಂದು ಗಾಂಧೀಜಿಯ ಮಹಿಮೆ ಮಾಡುತ್ತಾರೆ. ಏನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಗ ಶಿವ ಜಯಂತಿಯನ್ನು ತಾವು ಆಚರಿಸುತ್ತೀರಾ ಅಂದಾಗ ಅವಶ್ಯವಾಗಿ ಅವರ ಮಹಿಮೆ, ಅವರ ಜೀವನ ಚರಿತ್ರೆಯೂ ಸಹ ಇರುವುದು. ತಾವು ಆ ದಿನದಂದು ಅವರ ಜೀವನ ಚರಿತ್ರೆಯನ್ನು ಕುಳಿತು ಎಲ್ಲರಿಗೂ ತಿಳಿಸಬೇಕು. ಹೇಗೆ ತಂದೆ ಹೇಳುತ್ತಾರೆ, ಮನುಷ್ಯರು ಏನನ್ನೂ ಸಹ ಕೇಳುವುದಿಲ್ಲ. ಶಿವ ಜಯಂತಿ ಹೇಗೆ ಪ್ರಾರಂಭವಾಯಿತು ಅವರ ವರ್ಣನೆಯೂ ಕೂಡ ಇಲ್ಲ. ಅವರ ಮಹಿಮೆಯಂತೂ ಅಪರಮಪಾರವಾಗಿ ಗಾಯನ ಮಾಡುತ್ತಾರೆ. ಶಿವ ತಂದೆಗೆ ಭೋಲಾನಾಥ ಎಂದು ಹೇಳಿ ಬಹಳ ಮಹಿಮೆ ಮಾಡುತ್ತಾರೆ. ಅವರಂತೂ ಬೋಲಾ ಭಂಡಾರಿಯಾಗಿದ್ದಾರೆ. ಮನುಷ್ಯರು ಶಿವ ಮತ್ತೆ ಶಂಕರ ಇಬ್ಬರು ಒಂದೇ ಒಬ್ಬರೇ ಎಂದು ಹೇಳುತ್ತಾರೆ. ಶಂಕರನನ್ನು ಭೋಲಾನಾಥ ಎಂದು ತಿಳಿದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಭೋಲಾನಾಥ ಶಂಕರ ಆಗುವುದಿಲ್ಲ. ಶಂಕರನಿಗಾಗಿ ಹೇಳ್ತಾರೆ, ಮೂರನೆಯ ನೇತ್ರ ಓಪನ್ ಆಯಿತು ಅಂದ್ರೆ ವಿನಾಶ ಆಗ್ಬಿಡತ್ತೆ, ಮತ್ತೆ ದತ್ತೂರ ತಿಂತಾರೆ ಅಂದಾಗ ಅವ್ರಿಗೆ ಭೋಲಾನಾಥ ಎಂದು ಹೇಗೆ ಹೇಳಲು ಸಾಧ್ಯ? ಮಹಿಮೆಯಂತೂ ಒಬ್ಬ ಶಿವ ತಂದೆಯದು ಆಗಬೇಕು. ತಾವು ಶಿವನ ಮಂದಿರದಲ್ಲಿ ಹೋಗಿ ತಿಳಿಸಬೇಕು. ಅಲ್ಲಿ ಬಹಳಷ್ಟು ಜನ ಬರ್ತಾರೆ ಅಂದಾಗ ಶಿವನ ಜೀವನ ಚರಿತ್ರೆಯನ್ನು ತಿಳಿಸಬೇಕು. ಹೇಳ್ತಾರೆ ಬೋಲಾ ಭಂಡಾರಿ ಶಿವ ತಂದೆ ಎಂದು. ಈಗ ಶಿವ ಮತ್ತು ಶಂಕರನ ಭೇದವನ್ನು ಕೂಡ ತಾವೇ ತಿಳಿಸಬೇಕು. ಶಿವನ ಪೂಜೆ ಆಗತ್ತೆ ಶಿವನ ಮಂದಿರದಲ್ಲಿ. ಅಲ್ಲಿ ಹೋಗಿ ನೀವು ಶಿವನ ಜೀವನ ಕಥೆಯನ್ನು ಹೇಳಬೇಕು. ಜೀವನ ಕತೆ ಎಂಬ ಅಕ್ಷರ ಕೇಳಿ ಯಾರಿಗಾದ್ರೂ ತಲೆಯು ಕೂಡ ಚಕಿತರಾಗಬಹುದು. ಹ್ಮ್ ಯಾಕೆಂದ್ರೆ ಶಿವನ ಜೀವನ ಕಥೆಯನ್ನ ಇವರು ಹೇಗೆ ಹೇಳುತ್ತಾರೆ ಎಂದು ಮನುಷ್ಯರು ಆಶ್ಚರ್ಯವಾದ ಮಾತುಗಳನ್ನ ತಿಳಿದು ಬಹಳಷ್ಟು ಜನ ಬರುತ್ತಾರೆ. ಹೇಳಿ, ನಿಮಂತ್ರಣದಂತೆ ಯಾರು ಬಂದಿದ್ದೀರಾ ಅವರಿಗೆ ನಾವು ನಿರಾಕಾರ ಪರಂಪಿತ ಪರಮಾತ್ಮನ ಜೀವನ ಕಥೆಯನ್ನು ಹೇಳುತ್ತೇವೆ. ಗಾಂಧೀಜಿಯ ಬಯೋಗ್ರಫಿಯನ್ನು ಕೂಡ ಕೇಳುತ್ತೀರಾ ಅಲ್ವಾ? ಈಗ ತಾವು ಮಹಿಮೆ ಮಾಡುತ್ತೀರಾ ಶಿವ ತಂದೆಯದು ಅಂದಾಗ ಮನುಷ್ಯರ ಬುದ್ಧಿಯಿಂದ ಸರ್ವವ್ಯಾಪಿಯ ಮಾತು ಹೊರಟು ಹೋಗುವುದು. ಒಬ್ಬ ತಂದೆಯ ಮಹಿಮೆ ಬೇರೆಯವರ ಜೊತೆ ಸೇರಲಾಗುವುದಿಲ್ಲ, ಹೋಲಿಕೆ ಮಾಡಲು ಆಗುವುದಿಲ್ಲ. ಏನು ಮಂಟಪ ತಯಾರು ಮಾಡುತ್ತೀರಾ, ಪ್ರದರ್ಶನ ಮಾಡುತ್ತೀರಾ, ಶಿವನ ಮಂದಿರವಂತೂ ಆಗುವುದಿಲ್ಲ.
ತಮಗೆ ಗೊತ್ತು, ಸತ್ಯ ಸತ್ಯ ಶಿವನ ಮಂದಿರ ವಾಸ್ತವದಲ್ಲಿ ಇದಾಗಿದೆ. ಎಲ್ಲಿ ರಚಯಿತ ತಂದೆ ಕುಳಿತು ರಚನೆ ಮತ್ತು ರಚಯಿತನ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸುತ್ತಾರೆ. ತಾವು ಬರೆಯಬಹುದು ರಚಯಿತನ ಜೀವನ ಕತೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯ ಅಥವಾ ಭೂಗೋಳವನ್ನ ಚರಿತ್ರೆಯನ್ನು ತಿಳಿಸುತ್ತೇವೆ. ಹಿಂದಿಯಲ್ಲಿ ಇಂಗ್ಲಿಷ್ನಲ್ಲಿ ಬರೆಯಬೇಕು. ದೊಡ್ಡ ದೊಡ್ಡವರ ಬಳಿ ಹೋಗಬೇಕು. ಆಗ ಆಶ್ಚರ್ಯ ಪಡುತ್ತಾರೆ, ಇವರು ಯಾರು? ಪರಂಪಿತ ಪರಮಾತ್ಮನ ಚರಿತ್ರೆಯನ್ನು ಹೇಳುತ್ತಾರೆ. ಕೇವಲ ರಚನೆಗಾಗಿ ತಾವು ಹೇಳುತ್ತೀರಾ ಅಂದಾಗ ತಿಳಿದುಕೊಳ್ಳುತ್ತಾರೆ ಪ್ರಳಯವಾಗುವುದು, ನಂತರ ಹೊಸ ರಚನೆ ರಚನೆಯಾಗುವುದು ಎಂದು. ಆದರೆ ಇಲ್ಲ, ತಾವಂತೂ ತಿಳಿಸಬೇಕು, ತಂದೆ ಪತಿತರನ್ನು ಪಾವನ ಮಾಡುತ್ತಾರೆ ಅಂದಾಗ ಮನುಷ್ಯರು ಆಶ್ಚರ್ಯಚಕಿತರಾಗುತ್ತಾರೆ. ಶಿವನ ಮಂದಿರಗಳಲ್ಲಿ ಬಹಳಷ್ಟು ಜನ ಬರುತ್ತಾರೆ. ಹಾಲ್ ಅಥವಾ ಮಂಟಪ ದೊಡ್ಡದಾಗಿ ಇರಬೇಕು. ಬಲೆ ತಾವು ಶಾಂತಿ ಯಾತ್ರೆಯನ್ನು ಕೂಡ ಮಾಡಬಹುದು. ಅದರಲ್ಲಿಯೂ ಕೂಡ ಈ ಲಕ್ಷ್ಮೀನಾರಾಯಣರ ರಾಜ್ಯವನ್ನ ಯಾರು ಸ್ಥಾಪನೆ ಮಾಡಿದರು ಅವರಿಗೆ ಇದನ್ನು ತಿಳಿಸಬೇಕು ಮನುಷ್ಯರಿಗೆ. ನಿರಾಕಾರ ಶಿವ ತಂದೆ ಎಲ್ಲ ಆತ್ಮರಿಗೆ ತಂದೆಯಾಗಿದ್ದಾರೆ. ಅವರು ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಈ ರೀತಿ ಈ ರೀತಿ ವಿಚಾರ ಸಾಗರ ಮಂಥನ ಮಾಡಬೇಕು. ಹೇಗೆ ಶಿವನ ಮಂದಿರದಲ್ಲಿ ಹೋಗಿ ಸರ್ವಿಸ್ ಮಾಡಬೇಕು. ಶಿವನ ಮಂದಿರದಲ್ಲಿ ಬೆಳಗ್ಗೆ ಪೂಜೆ ಮಾಡುತ್ತಾರೆ, ಗಂಟೆ ಎಲ್ಲ ಬೆಳಗ್ಗೆನೆ ಮಾಡುತ್ತಾರೆ. ಶಿವ ತಂದೆಯು ಸಹ ಮುಂಜಾನೆಯ ಸಮಯದಲ್ಲಿಯೇ ಬರ್ತಾರೆ, ಅರ್ಧ ರಾತ್ರಿಯಲ್ಲಿ ಬರುವುದಿಲ್ಲ. ಅರ್ಧ ರಾತ್ರಿಯಲ್ಲಿ ಬಂದ್ರು ಅಂತ ಹೇಳೋದಿಲ್ಲ. ಆ ಸಮಯದಲ್ಲಿ ತಾವು ಜ್ಞಾನವನ್ನು ಕೂಡ ಹೇಳಲಾಗುವುದಿಲ್ಲ. ಏಕೆಂದರೆ ಮನುಷ್ಯರು ರಾತ್ರಿಯಲ್ಲಿ ಮಲಗಿರುತ್ತಾರೆ. ಮತ್ತೆ ಮನುಷ್ಯರಿಗೆ ರಾತ್ರಿಯಲ್ಲಿ ಪುರ್ಸತ್ತು ಸಿಗತ್ತೆ. ಬತ್ತಿಗಳು ಕೂಡ, ಲೈಟ್ಸು ಸಹ ಹಚ್ಚಲಾಗಿರುತ್ತೆ. ಪ್ರಕಾಶವೂ ಕೂಡ ಚೆನ್ನಾಗಿ ಮಾಡಬೇಕಾಗಿದೆ. ಶಿವ ತಂದೆಯು ಸಹ ಮುಂಜಾನೆಯ ಸಮಯದಲ್ಲಿಯೇ ಬರುತ್ತಾರೆ, ಅರ್ಧ ರಾತ್ರಿಯಲ್ಲಿ ಬರುವುದಿಲ್ಲ. ಅಂದ್ರೆ ಅರ್ಧ ರಾತ್ರಿಯಲ್ಲಿ ಬಂದ್ರು ಅಂತ ಹೇಳೋದಿಲ್ಲ. ಆ ಸಮಯದಲ್ಲಿ ತಾವು ಜ್ಞಾನವನ್ನು ಸಹ ಹೇಳಲಾಗುವುದಿಲ್ಲ ಅರ್ಧ ರಾತ್ರಿಯಲ್ಲಿ, ಏಕೆಂದ್ರೆ ಮನುಷ್ಯರು ಮಲಗಿರುತ್ತಾರೆ. ಮತ್ತೆಯೂ ಕೂಡ ರಾತ್ರಿಯ ಸಮಯ ಮನುಷ್ಯರಿಗೆ ಪುರ್ಸತ್ತಿರುತ್ತೆ. ಲೈಟ್ಸು ಎಲ್ಲ ಚೆನ್ನಾಗಿ ಬೆಳಗಿಸ್ಬೇಕು, ಲೈಟ್ಸು ಇರುತ್ತೆ, ಪ್ರಕಾಶ ಚೆನ್ನಾಗಿ ಮಾಡಬೇಕು. ಶಿವಬಾಬ್ರವ್ರು ಬಂದು ತವಾತ್ಮರನ್ನ ಬೆಳಗಿಸ್ತಾರೆ. ಸತ್ಯ ದೀಪಾವಳಿಯಂತೂ ಇದಾಗಿದೆ. ಪ್ರತಿಯೊಬ್ಬರ ಮನೆಯ ದೀಪ ಬೆಳಗತ್ತೆ, ಅಂದ್ರೆ ಆತ್ಮನ ಜ್ಯೋತಿ ಜಾಗೃತವಾಗತ್ತೆ. ಅವರಂತೂ ಮನೆಯಲ್ಲಿ ಸ್ಥೂಲ ದೀಪವನ್ನು ಬೆಳಗಿಸುತ್ತಾರೆ. ಆದರೆ ದೀಪಾವಳಿಯ ಅರ್ಥ ವಾಸ್ತವದಲ್ಲಿ ಇದಾಗಿದೆ. ಕೆಲವು ದೀಪಗಳಂತೂ ಬಿಲ್ಕುಲ್ ಬೆಳಗುವುದೇ ಇಲ್ಲ.
ತಮಗೆ ಗೊತ್ತಿದೆ ನಮ್ಮ ದೀಪ ಹೇಗೆ ಬೆಳಗತ್ತೆ. ಯಾರಾದರೂ ಶರೀರ ಬಿಟ್ಟರೆ ದೀಪವನ್ನ ಬೆಳಗಿಸ್ತಾರೆ ಅಂಧಕಾರವಾಗಬಾರದೆಂದು. ಆದರೆ ಮೊದಲಂತೂ ಆತ್ಮನ ದೀಪ ಬೆಳಗಬೇಕು, ಆಗ ಅಂಧಕಾರ ಇರುವುದಿಲ್ಲ. ಇಲ್ಲವೆಂದರೆ ಮನುಷ್ಯರು ಸಂಪೂರ್ಣ ಅಂಧಕಾರದಲ್ಲಿರುತ್ತಾರೆ. ಆತ್ಮವಂತೂ ಸೆಕೆಂಡಿನಲ್ಲಿ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆಯುತ್ತೆ. ಅಂಧಕಾರದ ಮಾತು ಇದರಲ್ಲಿ ಇಲ್ಲ. ಭಕ್ತಿ ಮಾರ್ಗದ ಪದ್ಧತಿ ಅದೆಲ್ಲ ಆಗಿದೆ. ಎಣ್ಣೆ ಸಮಾಪ್ತಿಯಾಯಿತೆಂದರೆ ದೀಪ ಆರಿ ಹೋಗುವುದು, ನಂದಿ ಹೋಗುವುದು. ಅಂಧಕಾರದ ಅರ್ಥವನ್ನು ಯಾರು ತಿಳಿದುಕೊಂಡಿಲ್ಲ. ಪಿತ್ರ ತಿನ್ನಿಸ್ತಾರೆ, ಶ್ರಾದ್ದ ಮಾಡುತ್ತಾರೆ, ಅದರ ಅರ್ಥವನ್ನು ಕೂಡ ತಿಳಿದುಕೊಂಡಿಲ್ಲ. ಮೊದಲೆಲ್ಲ ಆತ್ಮರನ್ನು ಕರೆಯುತ್ತಿದ್ದರು, ಏನಾದರೂ ಕೇಳುತ್ತಿದ್ದರು. ಈಗ ಅದೆಲ್ಲ ನಡೆಯುವುದಿಲ್ಲ. ಇಲ್ಲಿಯೇ ಬರ್ತಾರೆ. ಕೆಲವ್ರು ಕೆಲವು ಸಮಯಗಳಲ್ಲಂತೂ ಏನಾದರೂ ಹೇಳ್ಬಿಡ್ತಾರೆ. ಹೇಳಿ ನೀವು ಸುಖಿಗಳಾಗಿದ್ದೀರಾ ಅಂತ ಕೇಳಿದ್ರೆ ಹೇಳ್ತಾರೆ ಹಾ ಅಂತ ಹೇಳಿ. ಅವಶ್ಯವಾಗಿ ಇಲ್ಲಿಂದ ಯಾರು ಹೋಗಿರ್ತಾರೆ ಬಾಬನ್ ಮಕ್ಕಳು, ಜ್ಞಾನ ತಗೊಂಡಿರುವಂಥವ್ರು ಶರೀರ ಬಿಟ್ಟು ಹೋಗಿದ್ದಾರೆ ಅಂದರೆ ಒಳ್ಳೆಯ ಮನೆಯಲ್ಲಿ ಜನ್ಮ ಪಡ್ಕೊಳ್ತಾರೆ. ಅವಶ್ಯವಾಗಿ ಅಜ್ಞಾನಿಗಳ ಮನೆಯಲ್ಲೇ ಜನ್ಮ ಪಡ್ಕೊಳ್ಬಹುದು. ಜ್ಞಾನಿಗಳ ಮನೆಯಲ್ಲಂತೂ ಜನ್ಮ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಏಕೆಂದರೆ ಬ್ರಾಹ್ಮಣರಂತೂ ವಿಕಾರದಲ್ಲಿ ಹೋಗುವುದಿಲ್ಲ, ಅವರಂತೂ ಪವಿತ್ರವಾಗಿರುತ್ತಾರೆ. ಬಾಕಿ ಹಾ ಒಳ್ಳೆಯ ಸುಖಿ ಮನೆತನದಲ್ಲಿ ಹೋಗಿ ಜನ್ಮವನ್ನ ಪಡೆದುಕೊಳ್ಳುತ್ತಾರೆ. ವಿವೇಕವು ಹೇಳುತ್ತೆ ಎಂತಹ ಸ್ಥಿತಿ ಇರುತ್ತೆ ಅಂತಹ ಜನ್ಮವಾಗತ್ತೆ. ಮತ್ತೆ ಅಲ್ಲಿ ತಮ್ಮ ಹೊಳಪನ್ನ ತೋರಿಸುತ್ತಾರೆ. ಎಲ್ಲಿ ಜನ್ಮ ಪಡ್ಕೊಂಡಿರ್ತಾರೆ ಅಲ್ಲಿ ತಮ್ಮ ಹೊಳಪನ್ನ ತೋರಿಸುತ್ತಾರೆ. ಬಲೆ ಶರೀರ ಚಿಕ್ಕದಿರಬಹುದು, ಆದ್ದರಿಂದ ಮಾತನಾಡಲಾಗುವುದಿಲ್ಲ. ಸ್ವಲ್ಪ ದೊಡ್ಡವರಾಗುವುದರಿಂದ ಜ್ಞಾನದ ಹೊಳಪನ್ನ ಅವಶ್ಯವಾಗಿ ತೋರಿಸುತ್ತಾರೆ. ಹೇಗೆ ಕೆ ಯಾವುದೇ ಶಾಸ್ತ್ರದ ಸಂಸ್ಕಾರ ಯಾರಾದರೂ ತಗೊಂಡು ಹೋದ್ರು ಅಂದರೆ ಬಾಲ್ಯತನದಲ್ಲಿಯೇ ಶಾಸ್ತ್ರ ಹೇಳೋದ್ರಲ್ಲಿ ಓದೋದ್ರಲ್ಲಿ ತೊಡಗ್ತಾರೆ. ಇಲ್ಲಿಂದಲೂ ಕೂಡ ಯಾರಾದರೂ ಜ್ಞಾನ ತಗೊಂಡು ಶರೀರ ಬಿಟ್ಟಿದ್ದಾರೆ ಅಂದರೆ ಅವಶ್ಯವಾಗಿ ಮಹಿಮೆ ಹೊರಬರುತ್ತೆ. ಬಾಬನ ಮಕ್ಕಳನ್ನಾಗಿ ತಯಾರು ಮಾಡ್ತಾರೆ, ಅವರ ಲೌಕಿಕ ಪರಿವಾರದವರನ್ನು ಕೂಡ ಜ್ಞಾನದ ಹೊಳಪನ್ನು ತೋರಿಸ್ತಾರೆ. ತಾವು ಶಿವ ಜಯಂತಿಯನ್ನು ಆಚರಿಸುತ್ತೀರಾ. ಅವರಂತೂ ಏನನ್ನೂ ಅರ್ಥ ಮಾಡಿಕೊಂಡಿಲ್ಲ. ಕೇಳಬೇಕು, ಒಂದು ವೇಳೆ ತಂದೆ ಸರ್ವವ್ಯಾಪಿ ಆಗಿರುವುದಾದರೆ ಜಯಂತಿ ಹೇಗೆ ಆಚರಿಸುವುದು? ಈಗ ತಾವು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ತಮಗೆ ಗೊತ್ತಿದೆ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ.
ತಂದೆ ತಿಳಿಸುತ್ತಾರೆ, ಸಿಕ್ಕರೂ ಕೂಡ ಹೇಳುತ್ತಾರೆ ಸತ್ ಶ್ರೀ ಅಕಾಲ್ ಎಂದು. ಈಗ ವಾಸ್ತವದಲ್ಲಿ ಅಕಾಲ ಮೂರ್ತಿಯಂತೂ ಎಲ್ಲ ಆತ್ಮರೂ ಆಗಿದ್ದಾರೆ. ಆದರೆ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಜನನ ಮರಣ ಎಂದು ಹೇಳಲಾಗುವುದು. ಆತ್ಮವಂತೂ ಅದೇ ಇರುವುದು. ಆತ್ಮ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತೆ. ಕಲ್ಪ ಯಾವಾಗ ಪೂರ್ಣವಾಗತ್ತೆ ಆಗ ಸ್ವಯಂನೇ ಬಂದು ಹೇಳುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗೆ ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇದರಿಂದ ತಾವು ತನ್ನಷ್ಟಕ್ಕೆ ಅರ್ಥ ಮಾಡಿಕೊಳ್ಳುತ್ತೀರಾ, ಮೊದಲು ಗೊತ್ತಿರುವುದಿಲ್ಲ. ಹಾ, ಪರಮಾತ್ಮನ ಪ್ರವೇಶತೆ ಆಗಿದೆ, ಆದರೆ ಹೇಗಾಯಿತು, ಯಾವಾಗಾಯಿತು ಏನೂ ಅರ್ಥವಾಗುವುದಿಲ್ಲ. ದಿನ ಪ್ರತಿದಿನ ನಿಮ್ಮ ಬುದ್ಧಿಯಲ್ಲಿ ಈ ಮಾತುಗಳೆಲ್ಲ ಬರುತ್ತಾ ಹೋಗುವುದು. ಹೊಸ ಹೊಸ ಮಾತುಗಳನ್ನು ತಾವು ಕೇಳುತ್ತಿರುತ್ತೀರಾ. ಮೊದಲಂತೂ ಇಬ್ಬರು ತಂದೆಯರ ರಹಸ್ಯವನ್ನ ತಿಳಿಸುತ್ತಿದ್ದೀರಿ. ಮೊದಲು ಹೇಗೆ ಬೇಬಿ ಆಗಿದ್ರಿ, ಚಿಕ್ಕ ಮಕ್ಕಳಾಗಿದ್ರಿ. ಈಗಲೂ ಕೆಲವರು ಬಹಳಷ್ಟು ಜನ ಹೇಳ್ತಾರೆ ಅಲ್ವಾ, ಬಾಬಾ ನಾವು ಎರಡು ದಿನದ ಮಗುವಾಗಿದ್ದೇವೆ, ಇಷ್ಟು ದಿನದ ಮಕ್ಕಳಾಗಿದ್ದೇವೆ ಎಂದು ತಿಳ್ಕೊಳ್ತಾರೆ. ಏನೂ ಆಗತ್ತೆ, ಕಲ್ಪದ ಮೊದಲಿನಂತೆ ಆಗತ್ತೆ. ಇದರಲ್ಲಿ ಬಹಳ ಜ್ಞಾನವಿದೆ, ತಿಳಿದುಕೊಳ್ಳುವುದರಲ್ಲಿ ಸಮಯವಿಡಿಸುತ್ತೆ. ಜನ್ಮ ಪಡ್ಕೊಂಡು ಮತ್ತೆ ಶರೀರವೂ ಬಿಡಬೇಕಾಗುವುದು. ಕೆಲವರು ಎರಡು ತಿಂಗಳು ಎಂಟು ತಿಂಗಳಾಗುತ್ತೆ ಮತ್ತೆ ಶರೀರ ಬಿಟ್ಬಿಡ್ತಾರೆ. ನಿಮ್ಮ ಹತ್ರನೂ ಬರ್ತಾರೆ, ಹೇಳ್ತಾರೆ ಇದಂತೂ ಸರಿ, ಅವರು ನಮ್ಮ ತಂದೆಯಾಗಿದ್ದಾರೆ, ನಾವು ಅವರ ಸಂತಾನರಾಗಿದ್ದೇವೆ, ಹಾ ಹಾ ಹೌದು ಅಂತ ಹೇಳ್ತಾರೆ. ಮಕ್ಕಳು ಬರೀತಾರೆ, ಬಹಳ ಪ್ರಭಾವಿತರಾಗಿದ್ದಾರೆ ಬಾಬಾ. ಮತ್ತೆ ಹೊರಗಡೆ ಹೋದ್ರೆ ಸಮಾಪ್ತಿ, ಶರೀರ ಸತ್ತು ಹೋಗ್ತಾರೆ, ಅಂದ್ರೆ ಜ್ಞಾನವನ್ನ ಬಿಟ್ಟು ಹೋಗ್ತಾರೆ, ಮತ್ತೆ ಬರೋದೇ ಇಲ್ಲ. ಏನಾಯಿತು? ಅಂತಿಮದಲ್ಲಿ ಬಂದು ರಿಫ್ರೆಶ್ ಆಗ್ತಾರೆ, ಆಗ ಪ್ರಜೆಗಳಲ್ಲಿ ಬಂದು ಬಿಡುತ್ತಾರೆ. ಈ ಎಲ್ಲ ಮಾತುಗಳನ್ನ ತಿಳಿಸಬೇಕು. ನಾವು ಶಿವ ಜಯಂತಿಯನ್ನು ಹೇಗೆ ಆಚರಿಸುತ್ತೇವೆ, ಶಿವ ತಂದೆ ಹೇಗೆ ಸದ್ಗತಿ ಮಾಡುತ್ತಾರೆ, ಶಿವ ತಂದೆ ಸ್ವರ್ಗದ ಉಡುಗೊರೆಯನ್ನ ತಂದಿದ್ದಾರೆ. ಸ್ವಯಂ ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದೇನೆ. ತಂದೆಯಂತೂ ಸ್ವರ್ಗದ ರಚಯಿತ ಆಗಿದ್ದಾರೆ ಅಂದಾಗ ಅವಶ್ಯವಾಗಿ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ನಾವು ಅವರ ಜೀವನ ಚರಿತ್ರೆಯನ್ನ ಹೇಳುತ್ತೇವೆ. ಹೇಗೆ ಸ್ವರ್ಗದ ಸ್ಥಾಪನೆ ತಂದೆ ಮಾಡುತ್ತಾರೆ, ಹೇಗೆ ರಾಜಯೋಗ ಕಲಿಸುತ್ತಾರೆ, ತಾವು ಸಹ ಬಂದು ಕಲಿಯಿರಿ ಎಂದು ಹೇಳಬೇಕೆಲ್ಲರಿಗೂ. ಹೇಗೆ ತಂದೆ ತಿಳಿಸುತ್ತಾರೆ ಹಾಗೆ ಮಕ್ಕಳು ತಿಳಿಸಲು ಸಾಧ್ಯವಾಗುವುದಿಲ್ಲವೇ? ಇಲ್ಲಿ ಬಹಳ ಚೆನ್ನಾಗಿ ತಿಳಿಸುವವರು ಬೇಕು. ಶಿವನ ಮಂದಿರದಲ್ಲಿ ಬಹಳ ಚೆನ್ನಾಗಿ ಆಚರಿಸುತ್ತಾರೆ, ಅಲ್ಲಿ ಹೋಗಿ ತಿಳಿಸಬೇಕು. ಶಿವ ಜಯಂತಿ ಆಚರಿಸುತ್ತಾರೆ ಮಂದಿರಗಳಲ್ಲಿ, ಅಲ್ಲಿ ಹೋಗಿ ಜ್ಞಾನ ಹೇಳಬೇಕು. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಒಂದು ವೇಳೆ ಶಿವನ ಜೀವನ ಕಥೆಯನ್ನು ಹೇಳಿದರೆ ಯಾರಿಗೂ ಅರ್ಥ ಆಗುವುದಿಲ್ಲ, ವಿಚಾರದಲ್ಲಿ ಬರುವುದಿಲ್ಲ. ಮತ್ತೆ ಅವರಿಗೆ ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಕೂರಿಸಬೇಕು. ಲಕ್ಷ್ಮೀನಾರಾಯಣರ ಮಂದಿರದಲ್ಲೂ ತುಂಬ ಜನ ಬರ್ತಾರೆ. ಅವರಿಗೆ ಲಕ್ಷ್ಮೀನಾರಾಯಣ ರಾಧಾಕೃಷ್ಣರ ರಹಸ್ಯವನ್ನ ತಿಳಿಸಬಹುದು. ಅವರದ್ದು ಬೇರೆ ಬೇರೆ ಮಂದಿರ ಆಗಬಾರದು. ಅಂದ್ರೆ ರಾಧಾಕೃಷ್ಣನೇ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಶ್ರೀಕೃಷ್ಣ ಜಯಂತಿಯಂದು ತಾವು ಕೃಷ್ಣನ ಮಂದಿರದಲ್ಲಿ ಹೋಗಿ ತಿಳಿಸುತ್ತೀರಾ. ಕೃಷ್ಣ ಸುಂದರವಾಗಿದ್ದರು, ಮತ್ತೆ ಕೃಷ್ಣನನ್ನೇ ಕಪ್ಪಾಗಿ ಯಾಕೆ ಗಾ ತೋರಿಸಿದ್ದೀರಾ, ಯಾಕೆ ಶ್ಯಾಮ ಸುಂದರ ಎಂದು ಗಾಯನ ಮಾಡುತ್ತೀರಾ? ಆಗ ಹೇಳ್ತಾರೆ, ಇವರು ಕಳ್ಳ ಆಗಿದ್ರು, ಹಳ್ಳಿಯಲ್ಲಿ ಗೋವುಗಳನ್ನ ಕಳ್ತನ ಮಾಡ್ತಿದ್ರು ಅಂತ ಹೇಳಿ ಹ್ಮ್ ಆ ರೀತಿ ಹೇಳ್ತಾರಲ್ವಾ. ತೋ ಬಾಬರೂರು ಫೀಲ್ ಮಾಡ್ತಾರೆ, ನಾನು ಕೂಡ ಹಳ್ಳಿಯಲ್ಲಿ ಇದ್ದೆ, ಟೋಪಿ ಚಪ್ಪಲಿ ಏನೂ ಇರಲಿಲ್ಲ, ಈಗ ಸ್ಮೃತಿ ಬರುತ್ತೆ ನಾನೇನಾಗಿದ್ದೆ, ಮತ್ತೆ ಬಾಬ್ರೂರು ಪ್ರವೇಶತೆ ಹೇಗೆ ಮಾಡಿದ್ರು. ತಂದೆಯ ಲಕ್ಷ್ಯ ಎಲ್ಲರಿಗೂ ಸಿಗಬೇಕು, ಶಿವ ತಂದೆಯನ್ನು ನೆನಪು ಮಾಡಬೇಕು, ಅವರೇ ಸದ್ಗತಿ ದಾತ ಆಗಿದ್ದಾರೆ. ತಾವು ರಾಮಚಂದ್ರನ ಜೀವನ ಕಥೆಯನ್ನು ಹೇಳಬಹುದು. ಎಂದಿನಿಂದ ಅವರ ರಾಜ್ಯ ಪ್ರಾರಂಭವಾಯಿತು, ಎಷ್ಟು ವರ್ಷಗಳ ಕಾಲ ನಡೆಯಿತು, ಈ ರೀತಿ ಈ ರೀತಿ ವಿಚಾರ ಬರಬೇಕು. ಶಿವನ ಮಂದಿರದಲ್ಲಿ ಶಿವನ ಚರಿತ್ರೆಯನ್ನು ತಿಳಿಸಬೇಕು. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಲಕ್ಷ್ಮೀನಾರಾಯಣರ ಮಹಿಮೆ ಮಾಡಬೇಕು. ರಾಮನ ಮಂದಿರದಲ್ಲಿ ಹೋದರೆ ರಾಮನ ಜೀವನ ಕಥೆಯನ್ನು ಹೇಳಬೇಕು. ಈಗ ತಾವು ಪುರುಷಾರ್ಥ ಮಾಡುತ್ತಿದ್ದೀರಾ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಲು. ಹಿಂದೂ ಧರ್ಮವನ್ನಂತೂ ಯಾರು ಸ್ಥಾಪನೆ ಮಾಡಲಿಲ್ಲ. ಬಾಕಿ ಹಿಂದೂ ಧರ್ಮ ಯಾವುದು ಇಲ್ಲ. ಹಿಂದೂ ಧರ್ಮ ಇಲ್ಲ ಅಂತ ಸೀದಾ ಹೇಳಿದೀರಾ ಅಂದ್ರೆ ಜಗಳ ಮಾಡ್ತಾರೆ, ಕೆಟ್ಟ ಹೋಗ್ತಾರೆ, ತಿಳ್ಕೊಳ್ತಾರೆ ಇವ್ರು ಯಾರೋ ಇಸಾಯಿ ಧರ್ಮದವರು ಇರಬಹುದು ಅಂತ. ತಾವು ಹೇಳಿ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರು, ಈ ಕಾಲದಲ್ಲಿ ಹಿಂದೂ ಅಂತ ಹೇಳ್ಬಿಟ್ಟಿದ್ದೀರಾ. ವಾಸ್ತವದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮವೇ ಹಿಂದುಳಿದ ಕಾರಣ ಹಿಂದೂಗಳು ಅಂತ ಹಿಂದೂ ಧರ್ಮ ಅಂತ ಹೇಳ್ತಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಶಿವಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿರಿ. ಶಿವತಂದೆಯ ಮಂದಿರದಲ್ಲಿ ಶಿವನ ಜೀವನ ಚರಿತ್ರೆಯನ್ನು ಮತ್ತು ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಲಕ್ಷ್ಮೀನಾರಾಯಣ ಅಥವಾ ರಾಧಾಕೃಷ್ಣರ ಜೀವನ ಚರಿತ್ರೆಯನ್ನು ತಿಳಿಸಿರಿ. ಎಲ್ಲರಿಗೂ ಯುಕ್ತಿಯುಕ್ತವಾಗಿ ತಿಳುವಳಿಕೆ ಕೊಡಿ. ಎರಡನೇ ಪಾಯಿಂಟು, ಅಜ್ಞಾನದ ಅಂಧಕಾರದಿಂದ ಬಚಾವಾಗಲು ಆತ್ಮರೂಪಿ ದೀಪವನ್ನ ಜ್ಞಾನದ ಎಣ್ಣೆಯಿಂದ ಸದಾ ಪ್ರಜ್ವಲಿತವಾಗಿ ಇಟ್ಟುಕೊಳ್ಳಬೇಕು. ಅನ್ಯರನ್ನು ಸಹ ಅಜ್ಞಾನದ ಅಂಧಕಾರದಿಂದ ಹೊರತೆಗೆಯಬೇಕು. ವರದಾನ, ಸರ್ವ ಖಜಾನೆಗಳಿಂದ ಸಂಪನ್ನರಾಗಿ ನಿರಂತರ ಸೇವೆ ಮಾಡುವಂತಹ ಅಕೂಟ ಅಖಂಡ ಮಹಾದಾನಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಬಾಪ್ ದಾದಾರವರು ಸಂಗಮದಲ್ಲಿ ಎಲ್ಲ ಮಕ್ಕಳಿಗೂ ಅಟಲ ಅಖಂಡತೆಯ ವರದಾನ ಕೊಟ್ಟಿದ್ದಾರೆ. ಯಾರು ಈ ವರದಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಅಖಂಡ ಮಹಾದಾನಿ ಅಂದರೆ ಅರ್ಥ ನಿರಂತರ ಸಹಜ ಸೇವಾದಾರಿ ಆಗ್ತಾರೆ, ಅವರು ನಂಬರ್ ಒನ್ ಆಗ್ತಾರೆ. ದ್ವಾಪರದಿಂದ ಭಕ್ತಾತ್ಮರು ಕೂಡ ದಾನಿಗಳಾಗುತ್ತಾರೆ, ಆದರೆ ಅಕೂಟ ಖಜಾನೆಗಳ ದಾನಿಗಳಾಗುವುದಿಲ್ಲ. ವಿನಾಶಿ ಖಜಾನೆ ವಸ್ತುಗಳ ದಾನಿಗಳಾಗುತ್ತಾರೆ. ಆದರೆ ತಾವು ದಾತನ ಮಕ್ಕಳು, ಸರ್ವ ಖಜಾನೆಗಳಿಂದ ಸಂಪನ್ನರಾಗಿದ್ದೀರಾ. ಅವರೇ ಒಂದು ಸೆಕೆಂಡು ಸಹ ದಾನ ಮಾಡದೆ ಇರಲಾಗುವುದಿಲ್ಲ. ಸ್ಲೋಗನ್: ಯಾವಾಗ ಸ್ವಭಾವದಲ್ಲಿ ಸರಳತೆ ಇರತ್ತೆ ಆಗ ಆಂತರಿಕದ ಸತ್ಯತೆ ಮತ್ತು ಸ್ವಚ್ಛತೆ ಪ್ರತ್ಯಕ್ಷವಾಗುವುದು. ಓಂ ಶಾಂತಿ.